ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ತಾಳಿಶಾಸ್ತ್ರದ ವಿಡಿಯೋನ ರಚನೆಗೆ ತೋರಿಸಿ, ಈಗ ಹೇಳು, ಇವನೇ ನಿನಗೆ ತಾಳಿ ಕಟ್ಟಿದ ಗಂಡ ಅಂತ ಯಾಕೆ ಸುಮ್ಮನದೆ? ನಾನು ಯಾರಿಗೂ ಎಕ್ಸ್ಪ್ಲನೇಷನ್ ಮಾಡೋ ಅಗತ್ಯ ಇಲ್ಲ ಅಂತ ಹೇಳಿದ್ದೆ, ಈಗ ಈ ವಿಡಿಯೋ ಬಗ್ಗೆ ಏನು ಹೇಳ್ತೀಯಾ ಅಂತಾರೆ ವಜ್ರೇಶ್ವರಿ. ಜೀವ ನನಗೆ ತಾಳಿ ಕಟ್ಟದೇ ಇದ್ದರೂ ಜೀವ ನನ್ನ ಗಂಡನೇ, ನನ್ನ ಮನಸ್ಸಲ್ಲಿ ಅವ್ರ ಗಂಡ ಅನ್ನೋ ಸ್ಥಾನ ಯಾವತ್ತೂ ಕೊಟ್ಟಿದ್ದೀನಿ ನಾನು ಅಂತಾಳೆ ರಚನಾ. ರಚನಾ, ನೀನು ಮಾತಾಡ್ತಾ ಇರೋದು ನಾನು ಬೆಳೆಸಿದ ಮಗಳೇನಾ? ಏನಾಗಿದೆ ನಿನಗೆ? ಅವನು ಇಷ್ಟೊಂದು ತಲೆ ಕೆಡಿಸಿದಾನ ನಿನಗೆ? ಲೇ ರಚನಾ, ನಾನು ನಿನ್ನ ಅಮ್ಮ ಕಣೆ, ಜನ್ಮ ಕೊಡದೇ ಇದ್ದರೂ ನಾನು ನಿನ್ನ ಹೊತ್ತವಳು ಕಣೆ. ನೀನು ಮಾಡಿದ ಪ್ರತಿಯೊಂದು ತಪ್ಪು ಒಪ್ಪುಗಳನ್ನು ಹೊಟ್ಟೆಗೆ ಹಾಕ್ಕೊಂಡು ಕಾಪಾಡ್ದವಳು, ನನ್ನ ಮಗಳು ಅಂತ ನಿನ್ನ ಬೆಂಗಾವಲಾಗಿ ನಿಂತವಳು. 6 ವರ್ಷದ ಹಿಂದೆ ನೀನು ಮಾಡಿದ ಆಕ್ಸಿಡೆಂಟ್ ನೆನಪು ಹೋಯ್ತಾ? ನಿನ್ನಿಂದ ಒಂದು ತುಂಬ ಪ್ರಾಣ ಹೋಗಿದ್ರು ಈ ಜಗತ್ತಿಗೆ ಗೊತ್ತಾಗದೇ ಇರೋ ಥರ ಅದನ್ನು ಸೀಕ್ರೆಟಾಗಿ ಇಟ್ಕೊಂಡಿದ್ದು ಈ ಅಮ್ಮ ಅಂತಾಳೆ ವಜ್ರೇಶ್ವರಿ. ನೀನು ನನಗೋಸ್ಕರ ಮಾಡಿರೋ ತ್ಯಾಗಗಳಿಗೆ ನಿನಗೊಂದು ದೊಡ್ಡ ನಮಸ್ಕಾರ. ನನಗೆ ನನ್ನ ಗಂಡನ ಮಗಳನ್ನು ಬಿಟ್ಟು ಬರೋದಕ್ಕಾಗಲ್ಲ, ಬೇರೆ ಏನಾದರೂ ಮಾತಾಡೋದಕ್ಕಿದೆಯಾ ಅಥವಾ ಮುಗೀತಾ ಅಂತಾಳೆ ರಚನಾ. ಇನ್ನೂ ಮುಗ್ದಿಲ್ಲ, ನೀನು ನನ್ನ ಮಾತು ಕೇಳದೆ ಹೋದರೆ ಮುಗಿಸ್ಬಿಡ್ತೀನಿ ಅಂತ ಗನ್ನ ಗುರಿ ಹಿಡಿದು ಎಲ್ಲರನ್ನೂ ಎಲ್ಲವನ್ನು ಮುಗಿಸ್ಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈ ಬೆದರಿಕೆಗೆಲ್ಲ ಬಗ್ಗೋ ವಜ್ರೇಶ್ವರಿ ಮಗಳು ರಚನಾ ಅಲ್ಲ ನಾನೀಗ, ಜೀವನ್ ಹೆಂಡತಿ ರಚನಾ. ಈ ಬ್ಲ್ಯಾಕ್ ಮೇಲ್ ಟ್ರಿಕ್ಸ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ರೌಡಿಗಳಿದ್ದಾರೆ ನಿನ್ನ ಜೊತೆ ಅನ್ನೋ ಧೈರ್ಯನ ನಿನಗೆ? ನಾನು ಪೊಲೀಸ್ನವರಿಗೆ ಒಂದು ಫೋನ್ ಮಾಡಿದರೆ ನಿನ್ನನ್ನು ನಿನ್ನ ಜೊತೆ ಇರೋ ಗೂಂಡಾಗಳನ್ನು ಗುಡಿಸ್ಕೊಂಡು ಹೋಗಿಬಿಡ್ತಾರೆ ಅಂತಾಳೆ ರಚನಾ. ಹಾಕು ಫೋನನ್ನು, ನಾನು ನೋಡೇ ಬಿಡ್ತೀನಿ ಯಾರು ಬಂದು ಯಾರನ್ನು ಗುಡಿಸ್ಕೊಂಡು ಹೋಗ್ತಾರೆ ಅಂತ ಅಂತಾಳೆ ವಜ್ರೇಶ್ವರಿ. ಈಚೆ ತೇಜ, ಏನಪ್ಪ ಜೀವ, ಕೋರ್ಟ್ ಆರ್ಡರ್ ನೆನಪಿದೆ ಅಲ್ವಾ ನಿನಗೆ ಅಂತಾನೆ. ಈಚೆ ವಜ್ರೇಶ್ವರಿ, ನೀನು ಪೊಲೀಸರಿಗೆ ಫೋನ್ ಮಾಡಿದರೆ ನಾನು ಕೋರ್ಟಿಗೊಂದು ಪಿಟಿಷನ್ ಹಾಕ್ತೀನಿ, ನೀವಿಬ್ಬರು ಜೈಲು ಸೇರ್ತೀರಾ ಅಂತಾಳೆ. ಈಚೆ ನಿಹಾರಿಕಾ, ಈ ಕೃಷ್ಣ ಕೇರ್ ಆಫ್ ಫುಟ್ಪಾತೆ ಅಂತಾಳೆ. ಈಚೆ ವಜ್ರೇಶ್ವರಿ, ಕೃಷ್ಣ ಅವ್ರ ತಾತನ ಕೈಗೆ ಸಿಗುತ್ತೆ ಅಂತಾಳೆ. ಈಚೆ ನಿಹಾರಿಕಾ, ಆ ಕಡೆ ಅಪ್ಪನೂ ಇಲ್ಲದೆ ಈ ಕಡೆ ಅಮ್ಮನೂ ಇಲ್ಲದೆ ಕೃಷ್ಣ ಅನಾಥವಾಗಿಬಿಡ್ತಾಳೆ ಅಂತಾಳೆ. ಈಚೆ ವಜ್ರೇಶ್ವರಿ, ಇದನ್ನು ತಡ್ಕೊಂಡು ಬದುಕಿರ್ತಾನ ಅವನು ಅಂತಾಳೆ. ಈಚೆ ಕೃಷ್ಣ, ಇಲ್ಲ, ನಾನು ಬೇಬಿಯಿಂದ ಅಮ್ಮನಿಂದ ದೂರ ಆಗಲ್ಲ, ಅವರಿಬ್ಬರು ನನ್ನ ಜೊತೆನೇ ಇರ್ತಾರೆ ಅಂತ ಅಳ್ತಾಳೆ. ಈಚೆ ವಜ್ರೇಶ್ವರಿ, ನೋಡಮ್ಮ, ಈಗ ಅವರು ಚೆನ್ನಾಗಿರೋದು ನರಳೋದು ನಿನಗೆ ಬಿಟ್ಟಿದ್ದು, ಚಾಯ್ಸ್ is yours ಅಂತಾಳೆ. ಈಚೆ ಕೃಷ್ಣ, ನಿಮ್ಮಿಂದ ಬೇಬಿನೂ ಅಮ್ಮನೂ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಾಳೆ. ಆಗ ನಿಹಾರಿಕಾ, ಏಯ್ ನಿನ್ನ ಅಂತ ಹೊಡೆಯೋಕೆ ಕೈ ಮುಂದೆ ಮಾಡ್ತಾಳೆ. ಆಗ ಜೀವ ಏಯ್ ಅಂತ ಕೂಗ್ತಾನೆ. ನನ್ನ ಮಗಳ ಮೇಲೆ ಕೈ ಇಟ್ಟರೆ ಆ ಕೈ ನಿನ್ನ ದೇಹದಲ್ಲಿರಲ್ಲ, ತೆಗಿಯೇ ಕೈನ ಅಂತಾನೆ. ಈಚೆ ರಚನಾ, ನೀನು ನೋಡಿದ್ರೇ ಅಸಹ್ಯ ಆಗ್ತಿದೆ ನನಗೆ, ಆದರೂ ನೀನು ಹೇಳಿದ್ದನ್ನು ಒಪ್ಕೋತೀನಿ, ಆದರೆ ಒಂದು ಕಂಡೀಷನ್, ಆ ವಿಡಿಯೋನ ಈಗಲಿಂದ ಈಗಲೇ ಡಿಲೀಟ್ ಮಾಡಬೇಕು ಅಂತಾಳೆ. ಈ ವಿಡಿಯೋ ನನ್ನ ಹತ್ರನೇ ಭದ್ರವಾಗಿರುತ್ತೆ, ನೀನು ನನ್ನ ಇಷ್ಟದ ಪ್ರಕಾರ ಇರೋವರೆಗೂ ಇದು ಹೊರಗೆ ಬರಲ್ಲ. ಹಾಗೆ ಆ ಜೀವನ ತಂಟೆಗೂ ಕೃಷ್ಣನ ತಂಟೆಗೂ ನಾನು ಹೋಗಲ್ಲ, ನನ್ನಿಂದ ಅವ್ರಿಗೆ ಯಾವ ಥರದ ಅಪಾಯನೂ ಬರಲ್ಲ ಅಂತಾಳೆ ವಜ್ರೇಶ್ವರಿ. ಆಯಿತು, ಮೊದಲು ನಡಿ ಹೋಗೋಣ, ನಿನ್ನ ಕಡೆಯವರಿಗೆ ಕೃಷ್ಣನ ಬಾಲನ ಬಿಡೋದಕ್ಕೆ ಹೇಳು ಅಂತಾಳೆ ರಚನಾ. ಅದಕ್ಕೂ ಮುಂಚೆ ನೀನು ಮಾಡಬೇಕಾಗಿರೋ ಒಂದು ಟಾಸ್ಕ್ ಇದೆ, ವಿಡಿಯೋ ಕೋರ್ಟು ಜೈಲು ಅಂತ ಹೆದರ್ಕೊಂಡು ಬಿಟ್ಟು ಹೋಗ್ತಿದ್ದೀನಿ ಅಂತ ಜೀವಂಗೆ ಹೇಳೋಂಗಿಲ್ಲ. ಅಮ್ಮನ ಜೊತೆ ಮಾತಾಡಿದ ಮೇಲೆ ನಿಮ್ಮ ಜೊತೆ ಇರೋದಕ್ಕಿಂತ ಅಮ್ಮನ ಜೊತೆ ಇದ್ರೇ ನನಗೆ ಸೇಫ್ ಅನ್ನಿಸ್ತಿದೆ, ಅದಕ್ಕೆ ನಾನು ಹೋಗ್ತಿದ್ದೀನಿ ಅಂತ ಹೇಳಬೇಕು. ಆ ಪಿಶಾಚಿ ಮಗು ಅಮ್ಮ ಅಮ್ಮ ಅಂತ ಅಳುತ್ತೆ, ಅದಕ್ಕೆ ನೀನು ಬುದ್ಧಿ ಹೇಳಬೇಕು. ನನ್ನನ್ನು ನೋಡೋಕ್ಕಿಂತ ಮುಂಚೆ ನಿನ್ನ ಲೈಫ್ ಹ್ಯಾಪಿಯಾಗಿರಲಿಲ್ವಾ? ಇನ್ಮೇಲೂ ಹಾಗೇ ಇರಿ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಓಕೆನಾ ಅಂತಾಳೆ ವಜ್ರೇಶ್ವರಿ. ಅಥವಾ ನಾನು ಲಾಯರ್ಗೆ ಹೇಳಿ ಪಿಟಿಷನ್ ಹಾಕಬೇಕಾ ಅಂತಾಳೆ. ಬೇಡ ಬೇಡ, ಎಲ್ಲ ಓಕೆ ಅಂತಾಳೆ ರಚನಾ. ಇಲ್ಲ ಓಕೆ ಅಂದು ಅಲ್ಲಿ ಹೋಗಿ ಜೀವ ಮುಂದೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದರು, ನನ್ನನ್ನು ಕಾಪಾಡಿ ಅಂತ ಪ್ಲೇಟ್ ಉಲ್ಟಾ ಹೊಡೆದ್ರೆ ಅಲ್ಲೇ ಅವನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ದೊಡ್ಡಣ್ಣ ಮೀಸೆ ತಾತನ ನೋಡಿ ಜಗದೀಶಪ್ಪ ಅಂತ ಕರೀತಾರೆ. ನನ್ನ ಮರ್ತ್ಬಿಟ್ರಾ ಅಂತಾರೆ. ಇಲ್ಲ, ಹೇಗಿದ್ದೀರಿ ಅಂತಾರೆ ಮೀಸೆ ತಾತ. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಯಾರನ್ನು ಹುಡ್ಕೋ ಥರ ಇತ್ತು ಅಂತಾರೆ ದೊಡ್ಡಣ್ಣ. ಜೀವ ಅಂತ ಒಬ್ಬ ಹುಡುಗ, ಅವನ್ನ ಹುಡುಕ್ತಿದ್ದೆ ಅಂತಾರೆ ಮೀಸೆ ತಾತ. ಅದೇ ಸೂಪರ್ ಸ್ಟಾರ್ ರಚನಾ ಗಂಡ, ಅವನು ನಿಮಗೆ ಪರಿಚಯನಾ ಅಂತಾರೆ ದೊಡ್ಡಣ್ಣ. ಪರಿಚಯ ಏನು ಬಂತು ಅವನು ಅಂತ ಮೀಸೆ ತಾತ ಹೇಳುವಾಗ ದೊಡ್ಡಣ್ಣ ಅಲ್ಲಿ ಹೋಗ್ತಿರೋ ಪವನ್ನ ಕರೆದು ಎರಡು ಕಾಫಿ ತಗೊಂಡು ಬಾ ಅಂತಾರೆ. ಸರ್, ಹುಡುಗರು ಯಾರಿಲ್ಲ ಸರ್ ಅಂತಾನೆ ಪವನ್. ಹುಡುಗರು ಯಾರಿಲ್ವಾ, ಆಗಲೇ ಲೊಕೇಶನ್ ಶಿಫ್ಟಾ ಅಂತಾರೆ ದೊಡ್ಡಣ್ಣ. ಅದೇ ವಜ್ರೇಶ್ವರಿ ಅವರಿದ್ದಾರಲ್ಲ, ರಚನಾ ಮೇಡಮ್ ಅವರಮ್ಮ, ಅವರು ರೌಡಿಗಳನ್ನ ಕರೆಸಿ ಅವರನ್ನು ಅವ್ರ ಗಂಡನ್ನ ಅಟ್ಯಾಕ್ ಮಾಡಿಸಿದ್ದಾರೆ, ದೊಡ್ಡ ಗಲಾಟೆ ಆಗ್ತಿದೆ, ಅದಕ್ಕೂ ನಾನು ನೋಡೋಕ್ಕೆ ಹೋಗ್ತಿದ್ದೀನಿ ಅಂತ ಪವನ್ ಓಡ್ತಾನೆ. ಜೀವ ಅಂತ ಮೀಸೆ ತಾತ ಹೋಗ್ತಾರೆ. ಜಗದೀಶ್ ನಾನು ಬರ್ತೀನಿ ಇರೋ ಅಂತ ದೊಡ್ಡಣ್ಣನು ಬರ್ತಾರೆ. ಈಚೆ ವಜ್ರೇಶ್ವರಿ ಜೊತೆ ರಚನಾ ಬರ್ತಾ ಕೃಷ್ಣನ ಜೊತೆ ಕಳೆದಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾಳೆ. ನಂತರ ಜೀವನ್ ಜೊತೆ ನಡೆದಿರೋದನ್ನು ನೆನ್ಪು ಮಾಡ್ಕೋತಾ ಬರ್ತಾಳೆ. ನಂತರ ಓಡಿ ಬಂದು ಕೃಷ್ಣ ಅಂತ ಕೃಷ್ಣನ ಎತ್ಕೋತಾಳೆ. ಕೃಷ್ಣ ಗಟ್ಟಿಯಾಗಿ ಅಮ್ಮನ ತಪ್ಕೊಂಡು ಅಳ್ತಾಳೆ. ಯಾಕಮ್ಮ ಅಳ್ತಿದ್ಯಾ ನೀನು ಅಂತಾಳೆ. ಏನಿಲ್ಲ, ನೀನು ಅಳೋದು ನೋಡಿ ನನಗೂ ಅಳು ಬಂತು ಅಷ್ಟೇ, ಅಳಬಾರ್ದು ಅಂತಾಳೆ ರಚನಾ. ಅಮ್ಮ, ನೀನು ಹೇಳ್ದಂಗೆ ನಾವು ಇಲ್ಲಿಂದ ಹೋಗಬೇಕಾಗಿತ್ತು, ಬಾ ಅಮ್ಮ ನಾವು ಮನೆಗೆ ಹೋಗೋಣ ಅಂತಾಳೆ ಕೃಷ್ಣ. ಬಾಲ ಅಂತ ಬಾಲನ ಎಬ್ಬಿಸ್ತಾಳೆ ರಚನಾ. ನಂತರ ಜೀವನ ಹತ್ರ ಕೃಷ್ಣನ್ ಕೊಟ್ಟು ಮಗು ಹುಷಾರು ಅಂತಾಳೆ ರಚನಾ. ಮಗು ಹುಷಾರಾ ರಚನಾ, ಹಾಗಂದ್ರೇನು ಅಂತಾನೆ ಜೀವ. ರಚನಾ ಅಂತಾನೆ ಬಾಲ. ನನಗೆ ನಿಮ್ಮ ಜೊತೆ ಇರೋದಕ್ಕಿಂತ ಅಮ್ಮನ ಜೊತೆ ಇರೋದೇ ಸೇಫ್ ಅನ್ನಿಸ್ತಿದೆ ಅಂತ ಅಳ್ತಾ ಇರೋ ಕಣ್ಣೀರನ್ನು ಒರೆಸ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ತೀನಿ ಜೀವ ಅಂತಾಳೆ ರಚನಾ. ನಿಮ್ಮನೆನಾ? ಅದು ಯಾವುದ್ರಿ ಹೊಸದಾಗಿ ನಿಮ್ಮನೆ? ನಾವು ಎಲ್ಲಿರ್ತೀವೋ ಅದೇ ನಿಮ್ಮನೆ. ಈ ಹೆಂಗಸು ನಿಮ್ಮನ್ನು ಕರ್ಕೊಂಡೋಗಿ ನಾನು ಏನಾದರೂ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ಲಾ ಅಂತಾನೆ ಜೀವ. ಖಂಡಿತ ಮಾಡಿರ್ತಾಳೆ, ಅಂತ ಕಟುಕಿ ಹೆಂಗಸೆ ಇವಳು ಅಂತಾನೆ ಬಾಲ. ರಚನಾ, ಇವಳು ಧಮಕಿಗೆಲ್ಲ ನೀವು ಹೆದರ್ಕೋಬೇಡಿ, ಈ ಜೀವ ಇರೋವರೆಗೂ ನಿಮಗೆ ಯಾರು ಏನೂ ಮಾಡೋಕ್ಕೆ ನಾನು ಬಿಡಲ್ಲ ಅಂತಾನೆ ಜೀವ. ರಚನಾ, ನಿಮಗೋಸ್ಕರ ನಾವು ಪ್ರಾಣ ಬೇಕಾದರೂ ಬಿಡ್ತೀವಿ ಅಂತಾನೆ ಬಾಲ. ನಾನು ಭಯಪಡೋದೇ ಅದಕ್ಕೆ. ನಾವು ನೀವು ಒಟ್ಟಿಗೆ ಇರೋದು ನಮ್ಮಿಬ್ಬರಿಗೂ ಒಳ್ಳೆಯದಲ್ಲ. ನನಗೂ ಒಂದು ಬದುಕಿದೆ, ನಿಮಗೂ ಒಂದು ಬದುಕಿದೆ. ಮುಂಚೆ ನೀವು ಜಗತ್ತಲ್ಲಿ ಹೇಗೆ ಸಂತೋಷವಾಗಿದ್ರೋ ಇನ್ನು ಮುಂದೆನೂ ಹಾಗೇ ಇರಿ. ನಾನು ನನ್ನ ಜಗತ್ತಿಗೆ ವಾಪಸ್ ಅಂತ ಹೇಳುವಾಗ ಅವಳಿಗೆ ಅಳು ಬರುತ್ತೆ. ಕೃಷ್ಣ ಜೋರಾಗಿ ಅಳ್ತಾಳೆ.
ರಚನಾ, ಈ ರೀತಿ ಮಾಡಬೇಡ್ರಿ. ಆಗ ಇದ್ದ ನಮ್ಮ ಜೀವನಕ್ಕೂ ನೀವು ಬಂದ ಮೇಲೆ ಇದ್ದ ನಮ್ಮ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ನೀವಿಲ್ಲದೆ ಇರೋ ಬದುಕು ನಮಗೆ ಬದುಕೇ ಅಲ್ಲ ರೀ ಅಂತಾನೆ ಜೀವ. ಜೀವ, ಅರ್ಥ ಮಾಡ್ಕೊಳ್ಳಿ, ನನಗೆ ಕೃಷ್ಣನ ಭವಿಷ್ಯ ಇಂಪಾರ್ಟೆಂಟ್. ಅದಕ್ಕಿಂತ ಮುಖ್ಯವಾಗಿ ನೀವು ಅವಳ ಜೊತೆ ಇರೋದು ಮುಖ್ಯ. ನಾನು ತುಂಬ ಯೋಚನೆ ಮಾಡಿ ನನ್ನ ಮನಸ್ಸಿಗೆ ಸರಿ ಅನಿಸಿದ ಮೇಲೇ ನಾನು ನಿಮ್ಮಿಂದ ದೂರ ಹೋಗ್ತಾ ಇರೋದು. ಇದರಲ್ಲಿ ಯಾರ ಒತ್ತಾಯನೂ ಇಲ್ಲ. ಇಲ್ಲಿವರೆಗೆ ನೀವು ನನಗೆ ತೋರಿಸಿರೋ ಪ್ರೀತಿ ಅಭಿಮಾನಕ್ಕೆ ಅಂತ ಅಳ್ತಾ ಕೈ ಮುಗಿತಾಳೆ ರಚನಾ. ಅಮ್ಮ ಅಂತ ಅಳ್ತಾಳೆ ಕೃಷ್ಣ. ಹೋಗೋಣವಾ ರಚನಾ ಅಂತ ವಜ್ರೇಶ್ವರಿ ರಚನಾ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ. ರಚನಾ ಜೀವ ಕೃಷ್ಣನ ನೋಡ್ತಾ ಹೋಗ್ತಾ ಇರ್ತಾಳೆ. ಬೇಬಿ, ಅಮ್ಮನ ಕಾಪಾಡು, ನನಗೆ ಅಮ್ಮ ಬೇಕು ಅಮ್ಮ ಅಂತ ಕೂಗ್ತಾ ಹೋಗು ಬೇಬಿ, ಅಮ್ಮನ್ನ ಕಾಪಾಡು ಅಂತ ಕೆಳಗಿಳಿದು ಕೃಷ್ಣ ಓಡಿ ಬಂದು ಅಮ್ಮ ಅಂತ ರಚನಾನ ತಪ್ಕೋತಾಳೆ. ಆಗ ಜೀವ ಬಾಲನ ಅವಳು ಹಿಂದೆನೇ ಓಡಿ ಬರ್ತಾರೆ. ಅಮ್ಮ ಬಾ, ನಮ್ಮ ಅಮ್ಮನ ಬಿಡಿ ಅಜ್ಜಿ ಪ್ಲೀಸ್ ಅಂತ ಕೃಷ್ಣ ಅಳ್ತಾಳೆ. ಏ ಬಿಡೆ ಕೈನ ಅಂತಾಳೆ ವಜ್ರೇಶ್ವರಿ. ಕೃಷ್ಣ, ಕಂದಮ್ಮ ಪ್ಲೀಸ್, ನೀನು ನಿನ್ನ ಅಪ್ಪನ ಹತ್ರ ಹೋಗು ಅಂತಾಳೆ ರಚನಾ. ನೀನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ನನಗೆ ನೀನು ಬೇಕು ಅಮ್ಮ. ಅಜ್ಜಿ, ನೀವು ಅಮ್ಮನ ಕೈ ಬಿಡಿ ಅಜ್ಜಿ ಅಂತ ಕೃಷ್ಣ ಅಳ್ತಾಳೆ. ಏ ಬಿಡೆ ಅಂತ ವಜ್ರೇಶ್ವರಿ ಹೇಳುವಾಗ ಕೃಷ್ಣ ವಜ್ರೇಶ್ವರಿ ಕೈನ ಕಚ್ತಾಳೆ. ಆಗ ವಜ್ರೇಶ್ವರಿ ಕೃಷ್ಣನ ತಳ್ತಾಳೆ. ಜೀವ ಕೃಷ್ಣನ ಹಿಡ್ಕೊಂಡು ಸಿಟ್ಟಿಂದ ವಜ್ರೇಶ್ವರಿನ ನೋಡ್ತಾನೆ. ಬೇಬಿ, ಅಮ್ಮನ ಅವ್ರು ಕರ್ಕೊಂಡು ಹೋಗ್ತಿದ್ದಾರೆ, ಕಾಪಾಡು ಅಮ್ಮನ, ವಾಪಸ್ ಕರ್ಕೊಂಡು ಬಾ, ನಿನಗೆ ಹೇಳ್ತಿರೋದು ಅಂತಾಳೆ ಕೃಷ್ಣ. ಸಿಟ್ಟಿಂದ ಜೀವ ವಜ್ರೇಶ್ವರಿನ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.